ನೀನು ನೆನ್ನೆ ಹತ್ರ ಕ್ಲೈಂಟ್ ಹತ್ರ ಹೋಗ್ಬೇಡಮ್ಮ, ಆಮೇಲೆ ನೆನ್ನೆ ಹತ್ರ ಕಸ್ಟಮರ್ಸ್ ಬಂದ್ಬಿಟ್ರೆ ನಂಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ.
ಅಯ್ಯೋ ಇಲ್ಲ ಮನೋಜ್, ಇವತ್ತು ಶೋರೂಮ್ ಹೋಗಿದ ತಕ್ಷಣ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡ್ತೀನಿ, ಸರಿನಾ?
ಸರಿ ನಡಿ.
ಹ್ಮ್.
ತಾಯ್ ದುಡ್ಡೆಲ್ಲ?
ಅತ್ತೆ, ಅದು ಇನ್ನೂ ಅಡ್ಜಸ್ಟ್ ಆಗಿ.
ನನ್ನ ಮಗನ ಮಾತ್ರ ಅಡ್ಜಸ್ಟ್ ಮಾಡ್ಕೊಂಡು ಓಡಾಡ್ತಾನೆ ಇದೆಯಾ?
ಅತ್ತೆ, ನನ್ಗೂ ಯಾವ್ದಾದ್ರು ಆರ್ಡರ್ ಬಂದ್ರೆ ತಾನೆ ದುಡ್ಡು ಸಿಗೋದು.
ಏ, ನನಗದೆಲ್ಲ ಬೇಕಾಗಿಲ್ಲ ಕಣ. ಅಷ್ಟು ಜನರ ಮುಂದೆ ನನ್ ಮಾನ ಹೋಯ್ತಲ್ಲ, ಆವಾಗ ಈ ಯೋಚನೆ ಎಲ್ಲ ಇರ್ಲಿಲ್ವಾ ನಿನಗೆ? ಇನ್ನು ಒಂದೇ ಒಂದು ವಾರ ಸುಮ್ನೆ ದುಡ್ಡು ತಗೊಂಬಂದ್ ಕೊಟ್ಬಿಡ್ಬೇಕು, ಹೇಳ್ತಿದ್ದೀನಿ.
ಕೊಡಿಲ್ಲ ಅಂದ್ರೆ ಏನಾಗುತ್ತೆ ಅಮ್ಮ?
ನಿನ್ ಜೊತೆ ಸೇರೋ ಹಾಗೂ ಇಲ್ಲ, ನಿನ್ ಜೊತೆ ಶೋರೂಮ್ ಬರೋ ಹಾಗೂ ಇಲ್ಲ.
ಅಯ್ಯೋ ರೋಹಿಣಿ, ಬೇಗ ಬೇಗ ಅಡ್ಜಸ್ಟ್ ಮಾಡಿ ಕೊಟ್ಬಿಡು. ಎಲ್ಲ ಹೇಳ ಅಲ್ಲ, ದುಡ್ಡು ಅವ್ರು ಕೇಳಿದ್ರೆ ನನ್ಗೆ ಯಾಕೆ ಹೋಗಿತಾ ಇದ್ದಾಳೆ? ಮಾಡ್ತಾರೆ ಇರಿಗಳು. ಹ್ಮ್ ರೋಹಿಣಿ ರೋಹಿಣಿ, ಯಾಕೆ ರೋಹಿಣಿ ಏನಾಯ್ತು?
ಇನ್ನೇನ್ರಿ ಆಗ್ಬೇಕು? ನಿಮ್ಮಮ್ಮ ಕೇಳಿದ್ದೇನು?
ದುಡ್ಡು
ಏನ್ ಹೋದ್ರಂತ ಆಕಾಶದಿಂದ?
ಏ ಪಾಪ, ಅಮ್ಮಂಗೆ ಇಷ್ಟು ಅವಮಾನ ಆಗಿರುತ್ತ ರೋಹಿಣಿ, ನೀನ್ ಮಾಡಿದ ಅವಮಾನದಿಂದ.
ಕರ್ಮ ಕರ್ಮ, ನನ್ ಬದುಕಿಗೆ ಅರ್ಥನೇ ಇಲ್ದೇ ಇರೋ ಹಾಗೆ ಆಗೋಗಿದೆ ರೀ. ಅದು ಕದ್ದಿರೋ ಚೈನು ಅಂತ ನನಗೆ ಹೇಗ್ರಿ ಗೊತ್ತಾಗುತ್ತೆ? ನಾನ್ ಆ ಚೈನ್ಗೆ ದುಡ್ಡು ಕೊಟ್ಟು ಆಗೋಗಿದೆ, ನಿಮ್ಮಮ್ಮ ಆ ಚೈನ್ ನ ವಾಪಸ್ ಕೊಡ್ತಿಲ್ಲ.
ಏ ಪಾಪ, ನಿಜವಾದ ಓನರ್ ಬಂದು ಆ ಚೈನ ಕಿತ್ಕೊಂಡು ಹೋಗ್ಬಿಟ್ರಲ್ಲ,
ಸರಿ, ಅದ್ರಿಂದ ಅತ್ತೆಗಾದ್ ನಷ್ಟ ಏನು? ನಾನ್ ಯಾಕೆ ಒಂದ್ ಲಕ್ಷ ರೂಪಾಯಿ ಕೊಡ್ಬೇಕು ಅವ್ರಿಗೆ?
ಫೈನ್ ಅಂತ.
ಹೋ, ಅದ್ ಸರಿ ಅನ್ಸತ್ತೇನ್ರಿ ನಿಮ್ಗೆ? ಇವ್ರು ಏನಮ್ಮ ಮಾಡೋದಕ್ಕಾಗತ್ತೆ? ಇವ್ರ ಹತ್ರ ದುಡ್ಡು ಕೇಳೋದ್ ಸರಿಯಲ್ಲ ಅಂತ ಹೇಳಕ್ಕಾಗಲ್ಲ ನಿಮ್ಗೆ?
ಏ ಪಾಪ, ಅಮ್ಮ ನೊಂದ್ಕೊಳ್ಳುತ್ತೆ.
ನಾನ್ ನೋಡ್ಕೊತಿರೋದು ನಿಮ್ಗೆ ಕಾಣಿಸ್ತಿಲ್ವಾ? ಹೇಳ್ರಿ, ಇದನ್ನೆಲ್ಲ ನೋಡ್ಕೊಂಡು ಹೇಗ್ ಸುಮ್ನೆ ಇದೀರ ನೀವು? ಹ್ಮ್ ಕೊಟ್ಬಿಡಿ, ಒಂದ್ ಲಕ್ಷ ರೂಪಾಯಿ ನೀವೇ ಕೊಟ್ಬಿಡಿ.
ಓ ಲಡ್ಡು ಯಾಕೆ ಬಂದ್ಬಿಡು, ನಾನೇ ಕೊಟ್ಬಿಡ್ಲಿ.
ಸಹಾಯ ಮಾಡಿ ಮನೋಜ್, ನನಗ್ ಸಹಾಯ ಮಾಡಿ, ನಾನ್ ನಿಮಗ್ ವಾಪಸ್ ಕೊಡ್ತೀನಿ.
ಏ ಅವೆಲ್ಲ ಆಗಲ್ಲ, ನಾನೇನಾದ್ರೂ ನಿನ್ಗೆ ದುಡ್ಡು ಕೊಟ್ಟಿದ್ದು ಅಮ್ಮ ಗೊತ್ತಾಗ್ಬಿಟ್ರೆ ಅಮ್ಮ ಅದಕ್ಕೂ ಫೈನ್ ಹಾಕ್ಬಿಟ್ರೆ ಎರಡು ಲಕ್ಷ ಕೇಳ್ಬಿಡ್ತಾರೆ. ಅವಾಗ ನೀನ್ ಕೊಡ್ತೀಯ ದುಡ್ಡನ್ನ?
ಅಯ್ಯೋ, ಬೆಂಕಿ ಬಿಟ್ಟ ನನ್ ಬಾಳ್ವೆಗೆ. ಏನು ಅಂತ ಈ ಮನೆಗ್ ಬಂದ್ ಸೇರ್ಕೊಂಡಿದೀನೋ ನಾನು. ಹಿಟ್ಲರ್ ಹಿಟ್ಲರ್ ಆಡ್ದಂಗ್ ಆಡ್ತಾರಲ್ರಿ ನಿಮ್ಮಮ್ಮ.
ಯಾರ್ದು ಫೋನು? ಯಾರ್ದು ಫೋನು ಅಂದೆ?
ಇರಿ ನೋಡ್ತೀನಿ, ಅದ್ ಮಾತ್ರ ಫಸ್ಟ್ ಕೇಳ್ಬಿಡ್ತೀರಲ್ಲ. ಪೂಜಾ ಪೂಜಾ ಫೋನ್ ಮಾಡ್ತಿದ್ದಾಳೆ. ನನ್ ಕಷ್ಟಕ್ಕಾಗೋಳು ಇವಳೊಬ್ಳೆ.
ಅವಳೇ ದುಡ್ಡು ಕೊಡ್ತಾಳಾ?
ನಾನ್ ಕೇಳಿದ್ರೆ ಪ್ರಾಣನೂ ಕೊಟ್ಬಿಡ್ತಾಳೆ.
ಸರಿ ಸರಿ, ತೆಗಿ ತೆಗಿ.
ಹೇಳು ಪೂಜಾ. ರೋ, ಸ್ವಲ್ಪ ಮನೆಗ್ ಬರ್ತೀಯಾ? ಬರ್ತೀನಿ ಕಣೆ, ನಾನು ನಿನ್ ಜೊತೆ ಮಾತಾಡ್ಬೇಕು ಅನ್ಕೊಂಡಿದ್ದೆ. ಸರಿ, ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ, ಆಫೀಸ್ಗೂ ಹೋಗಲ್ಲ, ಬೇಗ ಬಾ. ಹ್ಮ್ ಸರಿ. ಗಂಡ ಕೈ ಕೊಡ್ಬೋದು, ಆದ್ರೆ ಫ್ರೆಂಡ್ ಅಲ್ಲ. ಇದು ನಿಜವಾದ ಫ್ರೆಂಡ್ಶಿಪ್ ಅಂದ್ರೆ.
ಅಲ್ಲ ರೋ
ಮಾತಾಡ್ಬಿಡಿ ನೀವು, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಲ್ಲ, ನನ್ನ ಕನ್ವಿನ್ಸ್ ಮಾಡೋದಕ್ ಬಂದ್ಬಿಡ್ತಾರೆ. ಜಾವ ಕಲಿತೀರೋ.
ರೋ, ಇವಾಗ ನಾನ್ ಕಲಿಯೋದೇನಿದೆ, ಆಲ್ರೆಡಿ ಐದು ಡಿಗ್ರಿ, ಬಿಸ್ನೆಸ್ ಮ್ಯಾನ್ ಬೇರೆ, ಈಗ ಕಲಿಬೇಕಂತೆ. ಇಷ್ಟಕ್ಕೂ ಇವಳು ಯಾಕೆ ಕೋಪ ಮಾಡ್ಕೊಳ್ಳೋದು ಅರ್ಥ ಆಗ್ಲಿಲ್ವಲ್ಲ.
ಲೋ ಸೂರ್ಯ, ನೀನ್ ಇರೋ ಕಡೆ ನಗು ಇರುತ್ತೆ, ಯಾಕೋ ಇಷ್ಟು ಯೋಚನೆ ಮಾಡ್ತೀಯಾ? ನಿನ್ ಮುಖ ನೋಡಕ್ ಆಗ್ತಿಲ್ಲ ಸೂರ್ಯ, ಏನಾದ್ರು ಹೆಲ್ಪ್ ಬೇಕಿತ್ತಾ? ಪ್ರಾಣಕ್ ಪ್ರಾಣ ಕೊಡೋ ಸ್ನೇಹಿತರು ನಾವಿಲ್ವಾ ಇಲ್ಲಿ?
ಕನಕನ ಮದುವೆ ವಿಷಯದ ಬಗ್ಗೆ ಕಣೋ. ಮಗಂದು ಯಾವಾಗ ಅರುಣ್ ಕನಕನ ತಲೆ ಕೆಡಿಸಿ ಓಡಿಸ್ಕೊಂಡು ಹೋಗ್ತಾನೋ ಗೊತ್ತಾಗ್ತಿಲ್ಲ ಕಣೋ. ಬೇಗ ಅವಳಿಗೊಂದು ಡುಮ್ಟಕ ಮಾಡ್ಬಿಡ್ಬೇಕು. ಆದ್ರೆ ಯಾವ ಹುಡುಗನು ಸೆಟ್ಟೇ ಆಗ್ತಿಲ್ಲ ಕಣೋ.
ಸೂರ್ಯ, ನಂಗೆ ಗೊತ್ತಿರೋ ಒಬ್ರು ಅಂಕಲ್ ಇದಾರೆ, ಅವರು ಅವ್ರ ಮಗನ್ಗೆ ಹುಡುಗಿ ಹುಡುಕ್ತಿದ್ರು. ಎಲ್ಲಾ ವಿಷಯ ಹೇಳಿದೀನಿ. ಅವರು ನಿನ್ನ ಆಗಳಪ್ಪ ಅವರೇ ಬಂದ್ರಿ ಇಲ್ಲಿ. ಸರ್ ನಮಸ್ತೆ ಸರ್.
ನಮಸ್ತೆ
ಸೂರ್ಯ, ನಾನು ಹೇಳ್ತಿರ್ಲಿಲ್ವಾ, ಇವರೇ ಅವರು ಸರ್, ಇವರೇ ಸೂರ್ಯ.
ನಮಸ್ತೆ ಸರ್. ನಮಸ್ಕಾರ ನಮಸ್ಕಾರ.
ಕಾರ್ತಿ ನಿನ್ ವಿಷಯ ತುಂಬಾ ಹೇಳ್ತಾನೆ ಇರ್ತಾನೆ. ನೀನು ನಿನ್ ಹೆಂಡತಿ ತಂಗಿಗೆ ಗಂಡು ಹುಡುಕ್ತಾ ಇದ್ಯಾ ಅಂತ ವಿಷಯ ಗೊತ್ತಾಯ್ತು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ನನ್ ಮಗ ದುಬೈಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಕೆಟ್ಟ ಅಭ್ಯಾಸ ಅಂತೂ ಒಂದೂ ಇಲ್ಲ. ನಾವು ನನ್ ಮಗನಿಗೆ ಕೊಟ್ಟಿರೋದು ವಿದ್ಯೆ ಜೊತೆಗೆ ಒಳ್ಳೆ ಸಂಸ್ಕಾರ. ಈ ಮದ್ವೆಗೆ ಒಳ್ಳೆ ಹುಡುಗಿನ ಕೊಟ್ಬಿಟ್ರೆ ನಮ್ ಜವಾಬ್ದಾರಿ ಮುಗೀತು.
ನಿಜ ಸರ್, ನಿಜ ನಿಜ. ಅಪ್ಪ ಅಮ್ಮಂದ್ರು ಮಕ್ಕಳಿಗೆ ಜನ್ಮ ಕೊಡೋದು ಎಷ್ಟು ಮುಖ್ಯನೋ ಆ ಜನ್ಮ ಉದ್ಧಾರ ಆಗಕ್ಕೆ ಸಂಸ್ಕಾರ ಕೊಡೋದು ಅಷ್ಟೇ ಮುಖ್ಯ ಸರ್.
ಬೇಷ್, ಕನಕ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಅಂತ ಕಾರ್ತಿಕ್ ಹೇಳಿದ್ದ. ಅಂದ್ಹಾಗೆ ಹೆಣ್ಣುಡ ಶಾಸ್ತ್ರ ಯಾವಾಗ ಮಾಡ್ಬೋದಪ್ಪ?
ಸರ್ ನಾಳೆ ನಾಳೆನೇ ರೆಡಿ ಸರ್. ಸರ್ ನಾನೆಲ್ಲ ಮಾತಾಡಿ ರೆಡಿ ಇರಿಸಿರ್ತೀನಿ ಸರ್.
ಇದು ನನ್ನ ಕಾರ್ಡು, ಮನೇಲಿ ಮಾತಾಡ್ಬಿಟ್ಟು ನನಗೆ ಫೋನ್ ಮಾಡಪ್ಪ.
ಹಾಂ ಸರ್.
ನಾವು ನಾಳೆನೇ ಹೆಣ್ಣುಡ ಶಾಸ್ತ್ರ ಮುಗಿಸ್ಬಿಡ್ತೀವಿ.
ಸರ್ ತುಂಬಾ thanks sir, ತುಂಬಾ thanks sir.
Karthik ಬರ್ತೀನಪ್ಪ, ಸೂರ್ಯ ಬರ್ತೀನಪ್ಪ.
ಹಾಂ thank you sir, thank you
sir. ನಿಮಿಷ, ಮದುವೆ ಮಾತುಕತೆ ಮಾಡ್ತಿರೋದು ಇವನ ಹತ್ರನ?
ಹೂನಪ್ಪ.
ಸರ್ ಯಾಮಾರ್ಬೇಡಿ ಸರ್, ಆ ಹುಡುಗಿ ಆಲ್ರೆಡಿ ಒಬ್ಬ ಪೊಲೀಸ್ ಆಫೀಸರ್ ಲವ್ ಮಾಡ್ತಿದ್ದಾಳೆ. ನಿಮ್ ಹುಡುಗ ಏನಾರ ಕೈ ಹಿಡ್ದ ಅಂದ್ರೆ ಪೊಲೀಸಿಂದ ಸುಮ್ನೆ ಟಾರ್ಚರ್ ಅನುಭವಿಸ್ತೀರಾ.
ಏನ್ ಸೂರ್ಯ, ನಿಮ್ ಕನಕ ಯಾರೋ ಪೊಲೀಸ್ ಪ್ರೀತಿಸ್ತಾ ಇದ್ದಾಳಂತೆ. ಹೆಣ್ಣು ಮನ್ಸ್ ಕೊಟ್ರೆ ಮದ್ವೆ ಆದಾಗೆ. ನನ್ ಮಗನ್ಗೆ ಸೆಕೆಂಡ್ ಹ್ಯಾಂಡ್ ಹುಡುಗಿ ಬೇಡಪ್ಪ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡಪ್ಪ. ಸದ್ಯ ನಮ್ ಡ್ರೈವರ್ ಸತ್ಯ ಎಲ್ಲ ಒಳ್ಳೇದಾಯ್ತು.
ಏನ ಮಗನೇ, ಸಾವಿರ ಸುಳ್ಳು ಹೇಳಿ ಒಂದ್ ಮದುವೆ ಮಾಡು ಅಂತಾರೆ. ಆ ನೀನು ಒಂದೇ ಒಂದು ಸುಳ್ಳು ಹೇಳಿ ಅವಳ ಜೀವನ ಹಾಳು ಮಾಡ್ಬಿಟ್ಟಿಯಲ್ಲೋ. ಏ ಬಿಡ
ಸೂರ್ಯ, ಅವನೆಲ್ಲ ಕೈ ಮಾಡ್ತಾ ಇದ್ಯಾ?
ಆ ಸರ್, ಪ್ರೀತಿ ಮಾಡ್ದವರೆಲ್ಲ ಹಾಳಾಗಿರಲ್ಲ ಸರ್. ಸರ್, ಈ ಭೂಮಿಲಿ ಹುಟ್ಟಿದವರು ಪ್ರತಿಯೊಬ್ರು ಯಾವ್ದೋ ಒಂದು ಕ್ಷಣದಲ್ಲಿ ಯಾರೋ ಒಬ್ಬರನ್ನ ಇಷ್ಟಪಟ್ಟಿರ್ತಾರೆ ಸರ್. ಹಂಗಂದ್ ಮಾತ್ರಕ್ಕೆ ಇರ್ಬಾರೋ ಎಲ್ರು ಎಲ್ರು ಸೆಕೆಂಡ್ ಹ್ಯಾಂಡ್ ಆಗಿ ಹೋಗ್ತಾರ ಸರ್? ಹಾ ಹೇಳಿ ಸರ್, ನಿಮ್ ಮಗ ಯಾರು ಇಷ್ಟಪಟ್ಟೇ ಇಲ್ವಾ? ಹಾ ಇಷ್ಟಪಟ್ಟೇ ಇರಲ್ಲ ಸರ್, ಇಷ್ಟಪಟ್ಟಿರ್ತಾರೆ ಸರ್. ಆದ್ರೆ ನಿಮ್ಮ ಹತ್ರ ಹೇಳಿರಲ್ಲ ಅಷ್ಟೇ.
ಮುಳ್ಳಿನ ಮೇಲೆ ಬಟ್ಟೆ ಬಿದ್ದಾಗ ಬಟ್ಟೆ ಬಗ್ಗೆ ಯೋಚನೆ ಮಾಡ್ಬೇಕಪ್ಪ, ಮುಳ್ಳಿನ ಬಗ್ಗೆ ಅಲ್ಲ. ಹೆಣ್ಣು ಮನಸ್ಸು ಕೊಡೋದೇ ಬೇರೆ, ಗಂಡು ಮನಸ್ಸು ಮಾಡೋದೇ ಬೇರೆ. ನಮ್ಗೆ ಸಂಬಂಧ ಬೇಕಾಗಿಲ್ಲ.
ನಮಗೂ ಬೇಕಾಗಿಲ್ಲ ಒಳ್ಳೆಯ. ಏ ನಮ್ ಕನಕಗೆ ಇನ್ನೊಬ್ಬ ಒಳ್ಳೆ ಹುಡುಗ ಸಿಗೋದೇ ಅಲ್ವಾ? ಆ ಸಿಕ್ಕೇ ಸಿಗ್ತಾರೆ, ನಾನ್ ಕರ್ಕೊಂಡ್ ಬರ್ತೀನಿ. ವಾಗಯ್ಯ, ಏನ್ ಮಗ ನೋಡ್ಕೊಂಡು ನಿಂತಿದ್ಯಾ? ಏ ಕರ್ಕೊಂಡ ನಿಮ್ಮ ಅನ್ನಿಸ್ಕೊಂಡು ಇಲ್ಲೇ ನಿಂತಿದ್ದಾರೆ. ವಾಗಯ್ಯ.
ಸೂರ್ಯ, ವಿಷಯ ಎಲ್ಲಾ ಕಡೆ ಪಸರಾಗಿದೆ. ಆ ಅರುಣಂಗೆ
ಚಾರ್ಜ್ ಒತ್ತ ಅಂದ್ರೆ
ಏಯ್ ಸಾರಿ ಕಣೋ, ಬೇಜಾರು ಮಾಡ್ಬೋ.
Hello sister.
ಏನೇ ಪೂಜಾ, ಬರಕ್ ಹೇಳ್ಬಿಟ್ಟು ಬಾಗ್ಲಲ್ಲೇ ನಿಲ್ಸ್ಕೊಂಡಿದ್ಯಾ? ಬಾ ಮಾತಾಡೋಣ. ನಿನ್ನ ಒಳಗ್ ಕರ್ಸಿ ಕೂರ್ಸಿ ಮಾತಾಡಕ್ ಕರೀಲಿಲ್ಲ. ಏನೇ ಹೇಳ್ತಿದ್ಯಾ ಪೂಜಾ? ಸಂತೋಷ್ ಹತ್ರ ಒಂದ್ ಲಕ್ಷ ದುಡ್ಡು ಕೇಳಿದ್ಯಾ? ಅದು ಅದು ಸ್ವಲ್ಪ ಎಮರ್ಜೆನ್ಸಿ ಇತ್ತು ಕಣೆ, ಅದಕ್ಕೆ. ಅದಕ್ಕೆ ಮೊದ್ಲು ನನಗ್ ಫೋನ್ ಮಾಡ್ಬೇಕಾಗಿತ್ತು. ನನ್ನ ಕೇಳ್ದೆ ನೀನ್ ಹೆಂಗೆ ಅವ್ರ ಹತ್ರ ದುಡ್ಡು ಕೇಳ್ತೀಯಾ? ಅಯ್ಯೋ, ನಾನೇ ಕಾಲ್ ಮಾಡಿದ ಟ್ರೈ ಮಾಡ್ದೆ, not reachable ಬಂತು. ಮತ್ತೆ ಮಾಡ್ಬೇಕಾಗಿತ್ತು. ಅದು ಇಂಥ ಡ್ರಾಮಾ ನನ್ನ ಹತ್ರ ಬೇಡಾರೋ. ನನ್ ಫೋನ್ಗೆ ಯಾವ ಪ್ರಾಬ್ಲಮು ಆಗಿಲ್ಲ. ಇಷ್ಟು ದಿನ ಬೇರೆಯವ್ರ ಹತ್ರ ಮಾಡ್ತಾ ಇದ್ದಿದ್ ನಾಟಕನ ನನ್ನ ಹತ್ರನೂ ಶುರು ಮಾಡ್ಬೇಡ. ಏ, ನಾನ್ ನಿನ್ ಫ್ರೆಂಡು ಕಣೆ. ಫ್ರೆಂಡ್ ಆಗಿರೋದಕ್ಕೆ ತಾಳ್ಮೆಯಿಂದ ನಿನ್ನ ನಿಲ್ಸಿ ಮಾತಾಡ್ತಿರೋದು. ಇಲ್ದೆ ಹೋಗಿದ್ದಿದ್ರೆ ಏನೇ ಏನೇ ಇಲ್ದೆ ಹೋಗಿದ್ದಿದ್ರೆ ಎಮರ್ಜೆನ್ಸಿ ದುಡ್ಡು ಕೇಳ್ದೆ ಅಂತ ಹೇಳ್ತಾ ಇದ್ದೀನಿ, ಆದ್ರೂ ಹೇಗ್ ಮಾತಾಡ್ತಿದ್ಯಾ ನೋಡು ನೀನು. ನೀನನ್ನ ನನ್ ಫ್ರೆಂಡ್ ಅಂತ ಹೇಳ್ಕೊಳಕ್ಕೂ ನನಗ್ ನಾಚಿಕೆ ಆಗ್ತಿದೆ. ನಿನಗಲ್ಲ ಕಣೆ, ನಿನ್ನನ್ನ ನನ್ ಫ್ರೆಂಡು ಅಂತ ಹೇಳ್ಕೊಳಕ್ಕೆ ನನಗ್ ನಾಚಿಕೆ ಆಗ್ತಿದೆ. ನಿನ್ನಂತ ಸ್ವಾರ್ಥಿನ ನಾನ್ ಎಲ್ಲೂ ನೋಡಿಲ್ಲ. ಪೂಜಾ, ಈ ಮಾತನ್ನ ನೀನು ನನಗೆ ಹೇಳ್ತಿದ್ಯಾ? ನನ್ ಬಗ್ಗೆ ಎಲ್ಲ ಗೊತ್ತಿದ್ದು ಈ ಮಾತನ್ನ ಹೇಳ್ತಿದ್ಯಾನೆ? ಹೌದಮ್ಮ, ನಿನ್ ಬಗ್ಗೆ ಎಲ್ಲ ಗೊತ್ತಿದ್ದೇ ಹೀಗ್ ಮಾತಾಡ್ತಾ ಇರೋದು. ಪ್ರಪಂಚದಲ್ಲಿ ಎಷ್ಟೋ ಕೋಟಿ ಜನ ಇದ್ದಾರೆ, ಆದ್ರೆ ಅವ್ರು ಯಾರು ಅವ್ರ ಸ್ವಾರ್ಥಕ್ಕೆ ಯೋಚನೆ ಮಾಡಿ ಇನ್ನೊಬ್ರಿಗೆ ಮೋಸ ಮಾಡಲ್ಲ. ಆದ್ರೆ ನೀನು ಸ್ವಂತದವ್ರಿಗೆ ಮೋಸ ಮಾಡ್ತಿದ್ಯಾ ಕಣೆ, ಹೆತ್ತ ತಾಯಿಗೂ ಹೆತ್ತ ಮಗುಗೂ. ಬೇಡ ಪೂಜಾ, ಬಾಯಿಗ್ ಬಂದಂಗ್ ಮಾತಾಡ್ಬೇಡ. ಯಾಕ್ ಬೇಡ? ನಾನೇ ಸುಳ್ಳು ಹೇಳ್ತಾ ಇಲ್ವಲ್ಲ ನೋಡು, ನಿನ್ ತರ ನನಗ್ ಸುಳ್ಳು ಹೇಳಕ್ ಬರಲ್ಲ ರೋಹಿಣಿ. ಅಲ್ಲ, ಸಂತೋಷ್ನ ನಿನಗ್ ಪರಿಚಯ ಮಾಡ್ಸಿದ್ದ ತಪ್ಪ? ಅವ್ರನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳಿ ಸ್ವಲ್ಪ ದಿನನೇ ಆಗಿರೋದು ಕಣೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ದುಡ್ಡು ಕೇಳ್ತಾ ಇದ್ರೆ ನಾನು ಅವ್ರನ್ನ ಪ್ರೀತಿಸಿದ್ದೆ ದುಡ್ಡಿಗೋಸ್ಕರ ಅಂತ ಅನ್ಕೊಳಲ್ವಾ? ಲೇ, ಹೇಳದ್ನಲ್ಲೇ ಒಂದ್ ಎಮರ್ಜೆನ್ಸಿ ಇತ್ತು ಅಂತ. ನೋಡು, ನಿನಗ್ ಎಮರ್ಜೆನ್ಸಿ ಇದ್ರೆ ಹೋಗ್ ನಿನ್ ಗಂಡನ್ ಕೇಳು, ನನ್ನ ಹುಡ್ಗನ್ ಯಾಕೆ ಕೇಳ್ತ್ಯಾ? ನೋಡೆ ಪೂಜಾ, ಸಾಕು ಸಾಕು ನಿನ್ ನಾಟಕ. Blood is thicker than water ಅಂತಾರೆ ಅಂತ ನಿನ್ ರಕ್ತ ಸಂಬಂಧಗಳ ಬಗ್ಗೆನೇ ಯೋಚನೆ ಮಾಡಿಲ್ಲ, ಇನ್ ನಿನ್ ಫ್ರೆಂಡ್ ಬಗ್ಗೆ ಏನಕ್ಕೆ ಯೋಚನೆ ಮಾಡ್ತೀಯ? ಬೇಡ ಪೂಜಾ, ನನ್ನ ಮನೆಯವ್ರ ಬಗ್ಗೆ ಮಾತಾಡೋ ರೈಟ್ಸ್ ನಿನಗಿಲ್ಲ. ನನ್ನ ಹುಡುಗನ ಹತ್ರ ದುಡ್ಡು ಕೇಳೋ ರೈಟ್ಸ್ ನಿನಗೆ ಯಾಕೆ ಕೊಟ್ರು? ಪೂಜಾ, ಪೂಜಾನೇ. ಮೊದ್ಲು ಮೊದ್ಲಿಗೆ ನಾನ್ ನಿನ್ನ ನೋಡ್ದಾಗ ಪಾಪ ಸಿಂಗಲ್ ಮದರು, ತಾಯಿನ ಮಗುನ ಚೆನ್ನಾಗ್ ನೋಡ್ಕೊಳ್ಬೇಕು ಅನ್ನೋ ಛಲ ಇದೆ, ದೊಡ್ಡ ದೊಡ್ಡ ಕನ್ಸ್ಗಳ್ ಇಟ್ಕೊಂಡಿದ್ದಾಳೆ ಅನ್ಕೊಂಡಿದ್ದೆ. ಆದ್ರೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ನೀನ್ ಕಾಣ್ತಿರೋ ಕನ್ಸೇ ಬೇರೆ, ನೀನ್ ನಡ್ಕೊಳ್ತಿರೋ ರೀತಿನೇ ಬೇರೆ ಅಂತ. ನಿನ್ನಂತ ಫ್ರೆಂಡ್ ನನಗ್ ಬೇಡ. ನನ್ನನ್ನ ಅರ್ಥ ಮಾಡ್ಕೊಳ್ದಿರೋ ಫ್ರೆಂಡ್ ನನಗೂ ಬೇಡ ಕಣೆ. ದುಡ್ಡು ಸಿಗುತ್ತೆ ಅಂತ ಬಂದೆ, ಆದ್ರೆ ತಪ್ಪಾದ ಜಾಗಕ್ ಬಂದಿದ್ದೀನಿ ಅಂತ ಈಗ ಗೊತ್ತಾಗ್ತಿದೆ. ನೀನು ಬೇಡ, ನಿನ್ ಫ್ರೆಂಡ್ಶಿಪ್ ಬೇಡ, ಇನ್ಯಾವತ್ತೂ ಈ ಕಡೆ ಬರಲ್ಲ. ಬರ್ಬೇಡ, ಆದ್ರೆ ಅವ್ರ ಹತ್ರ ಈಸ್ಕೊಂಡಿರೋ ದುಡ್ಡನ್ನ ಆದಷ್ಟು ಬೇಗ ವಾಪಸ್ ಕೊಡು. ನಿನ್ ಹಾಗೆ ಎಲ್ರಿಗೂ ಮೋಸ ಮಾಡೋ ಬುದ್ಧಿ ನನಗಿಲ್ಲ. ಪ್ರಪಂಚದಲ್ಲಿ ಯಾರ್ ಋಣನೂ ಇಟ್ಕೊಂಡು ಸಾಯೋಳಲ್ಲ ನಾನು. ಅದು ದುಡ್ಡೇ ಆಗಿರ್ಲಿ, ದ್ವೇಷನೇ ಆಗಿರ್ಲಿ, ಬಡ್ಡಿ ಸಮೇತ ತೀರಿಸ್ತೀನಿ. ಕೊಡೋಳ್ಗೆ ತಗೊಳೋದ್ ಗೊತ್ತಿರ್ಬೇಕು. ನಿನಗೆ ಧರ್ಮದ ವಿಷಯ ಗೊತ್ತಾಗಿದ್ಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕರ್ಮದ ವಿಷಯ ಚೆನ್ನಾಗ್ ಅರ್ಥ ಆಗಿದೆ. ದೇವ್ರು ಎಲ್ರನ್ನೂ ನೋಡ್ತಾ ಇರ್ತಾನೆ. ಹೊರಡು. ನಾನ್ ಕೇಳಿದ್ರೆ ಪ್ರಾಣನೂ ಕೊಟ್ಬಿಡ್ತಾಳೆ. ಓ
ಹಾಯ್ ಗಿರಿವರಿ, ಏನು ಇತ್ತೀಚೆಗೆ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ದೀರಾ, ಕಾಣಿಸೋದೇ ಇಲ್ಲ ಮನೇಲಿ. ಅದಾ, ಅಯ್ಯೋ ಅದ್ ಯಾಕಮ್ಮ ಕೇಳ್ತೀಯ ನೀನು? ಓ ಹೌದಾ, ಆಯ್ತು ಕೇಳಲ್ಲ ಬಿಡಿ, ಬಾಯ್. ಇರು ಸತಿ, ಅದ್ಯಾಕೆ ಕೇಳ್ಬಿಟ್ಟು ಹಂಗೆ ಹೊಂಟೋಗ್ತಿದ್ಯಾ? ಮತ್ ಹೇಳ್ಬೇಕು ತಾನೆ. ಆಯ್ತು ಹೇಳಿ, ಏನ್ ಸಮಾಚಾರ? ಅದೇ ಕನಕ ಮದ್ವೆ ವಿಷಯದಲ್ಲಿ ತುಂಬಾ ಓಡಾಟ ಆಗ್ಬಿಟ್ಟಿದೆ ನನ್ಗೆ. ದಿನಾ ಬೆಳಗ್ಗೆ ಆದ್ರೆ ಹುಡ್ಗ ಯಾವ ಸಿಗ್ತಾನೆ ಅಂತ ಹುಡ್ಕೊಂಡು ಅಲಿತಾ ಇದೀನ್ ಕಣಮ್ಮ. ಬಟ್ ನಮ್ ಕನಕ ಒಬ್ರು ಲವ್ ಮಾಡಿದ್ರಲ್ಲ, ಅದನ್ನ ಒಪ್ಪೋರ್ ಬೇಕಲ್ಲ. ಒಂದ್ ಕಡೆ ಜಾತಕ ತಗೊಂಡ್ ಹೋಗಿದ್ದೆ, ಅಲ್ಲಿ ಹುಡುಗನ್ ಜಾತಕ ರೆಡಿ ಇದೆ, ಇದನ್ ನೋಡಿ ಅಂತ ತೋರ್ಸಿದಾರೆ. ನೋಡಿದ್ರೆ ಯಾರ್ ಜಾತಕ ಅದು? ಕನಕ ಪ್ರೀತಿ ಮಾಡಿರೋ ಹುಡುಗನ್ ಜಾತಕ. ಅಯ್ಯೋ ಒಳ್ಳೇದೇ ಆಯ್ತಲ್ಲ ಮೀನಮರಿ, ಪ್ರೀತಿಸೋರ್ ಜಾತಕ ಆಗ್ ಬರತ್ತೆ ಅಂದ್ರೆ ಅದೃಷ್ಟ ತಾನೆ ಅದು. ಆದ್ರೆ ಅದನ್ನ ಒಪ್ಪೋರ್ ಬೇಕಲ್ವಾ? ಇನ್ನೊಂದ್ ವಿಷಯ ಗೊತ್ತಾ ನೀನು? ಒಬ್ಬ ವ್ಯಕ್ತಿ ಕನಕಂಗೆ ಗಂಡು ಹುಡುಕ್ತಾ ಇರೋ ವಿಷಯ ಬಂದ್ಬಿಟ್ಟು ನನ್ನ ಹತ್ರ ಕೇಳ್ದ, ಮಗ ದುಬೈ ಇದ್ದಾನೆ, ಅವನಿಗೆ ನಿನ್ ಕನ್ಕನ್ ಕೊಟ್ಟು ಮದ್ವೆ ಮಾಡ್ಬೋದಾ ಅಂತ ಕೇಳ್ದ. ಆದ್ರೆ ಅವ್ರ ಜೊತೆಲಿರೋ ವ್ಯಕ್ತಿ ಕನಕ ಆಲ್ರೆಡಿ ಒಬ್ಬ ಹುಡುಗನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ದ. ಆ ವ್ಯಕ್ತಿ ಯಾರನ್ನೋ ಪ್ರೀತಿ ಮಾಡಿರೋಳ್ನ ನನ್ ಮಗನ್ ಕೊಟ್ರೆ ನನ್ ಮಗನ್ ಜೀವನ ಹಾಳಾಗ್ಬಿಡತ್ತೆ, ನಾನ್ ಕೊಡಲ್ಲ ಅನ್ಬಿಟ್ಟ. ಹೌದಾ? ಆಮೇಲೆ ಏನಾಯ್ತು? ಹಿಡ್ಕೊಂಡ್ ಹೊಡೆದಾಕ್ಬಿಟ್ಟೆ. ಓ ಮೈ ಗಾಡ್, ಯಾಕೆ ನನ್ ಮಾಡಿರೋ ತಪ್ಪ? ತಪ್ಪಲ್ಲ ಮೀನಮರಿ, ಲವ್ ಫೇಲಿಯರ್ ಆಗೋದು ಅದು ಬೇರೆ, ಅದು ಸಹಜ, ತುಂಬಾ ಜನ ಜೀವನದಲ್ಲಿ ನಡೆದಿರತ್ತೆ ಅದು. ಅರೆ ಲವ್ ಮಾಡ್ತಿರೋರ್ನ ಬೇರೆ ಮಾಡಿ ಇನ್ನೊಬ್ರ ಜೊತೆ ಮದುವೆ ಮಾಡ್ಸೋದು ಅದು ದೊಡ್ಡ ತಪ್ಪಪ್ಪ. ನೀವ್ ಯಾಕೆ ಇಂಥ ನಿರ್ಧಾರ ಮಾಡಿದ್ದು? ಆ ಕೇಳಿಸ್ಕೊಳ್ಳೋರ್ಗೆ ಅರ್ಥ ಆದ್ರೆ ಅಷ್ಟೇ ಸಾಕು.
ಏನ್ ಹಾ ತುಂಬಾ ಕಿಂಡಲ್ ಮಾಡ್ತಾ ಇದೀಯಾ? ಆಯ್ತಮ್ಮ, ಇವಾಗ ಹೇಳ್ತಾ ಇದೀನಿ, ಸುಮ್ನೆ ನಮ್ಮಿಬ್ರು ಜಗಳದ ಮಧ್ಯೆ ನೀನ್ ಸಿಕ್ಕಾಕೊಳಕ್ ಹೋಗ್ಬೇಡ, ಕೆಲಸ ನೋಡ್ಕೊ ಹೋಗು.
ಅಲ್ಲ ಸೂರ್ಯ ಅವ್ರೆ,
ಹೋಗಮ್ಮ ಮೈಕು, ನೀನು ಹೋಗಮ್ಮ ಸುಮ್ನೆ.
ಓಕೆ ಓಕೆ, ನಿಮ್ಮಿಬ್ರ ಮಧ್ಯೆ ನಾನೇನ್ ಮಾಡ್ಲಿ? ನೀನು ಬಗೆ ಹರೆಯದ ಹಾಡು ರವಿ. ಯಾಕೆ ಶ್ರುತಿನ್ ಕಳ್ಸಿದ್ದು?
ಇದ್ರೆ ನಿನ್ನ ಮೇಲಿನ ಕೋಪಕ್ಕೆ ಅವಳಿಗೂ ಏನಾದ್ರು ಅಂದ್ಬಿಡ್ತೀನಿ ಅಂತ.
ನನ್ ಮೇಲ್ ತಾನೇ ಕೋಪ ಏನಕ್ ಮಾಡ್ಕೊಳಕ್ ನೀವು? ಪ್ರಪಂಚನೇ ಒಂಥರ ನೋಡ್ತಿರೋ ಸಂಬಂಧನ ನೀವೇ ಒಂಥರ ನೋಡ್ತಿದ್ದೀರಾ. ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ.
ಬೆಟರ್. ಹ್ಮ್ ಅಲ್ಲ, ನಿಮ್ಗೆ ಹಳದಿನ ತೋರಿಸಿ ಹಳದಿ ಅಂತ ಹೇಳಿದ್ರು ಅದು ನಂಬೋದಕ್ಕೆ ಸಿದ್ಧ ಇದ್ವೆ.
ಎಲ್ರು ಒಪ್ಪಿದ್ದಾರೆ ರೀ, ನಿಮ್ ಒಬ್ಬರಿಂದ ಸುಮ್ನೆ ಇದಾರಷ್ಟೇ.
ನಾಳೆ ದಿನ ಎಲ್ರು ಬಂದು ನಿನ್ನ ಗಂಡ ಮಾಡಿದ್ದೆ ಸರಿ ಕಣೆ ಮೀನಾ ಅಂತ ಒಂದ್ ಹಾರ ಎರಡು ಮೂರು ಜೈಕಾರ ಹಾಕೊಂಡು ಹೋಗ್ತಾರೆ ನೋಡು, ನೋಡ್ತಾ ಇರ್ಬೇಕಾರೆ. ನೀನು ಪದೇ ಪದೇ ಬಂದು ಆ ಅರುಣಿ ವಿಷಯ ಬಗ್ಗೆ ಮಾತಾಡ್ತಾನೆ ಇದ್ಯಾ, ನನಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇದೆ.
ಚು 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 ಯಾಕೋ ಯಾಕೋ ಕಂದ, ಯಾಕೋ ಅಳ್ತಿದ್ಯಾ? ಏನಾಯ್ತು?
ಎಲ್ಲ ನಿಮ್ಮಿಂದಾನೇ ಆಗಿದ್ದು. ನನಗೊಂಚೂರು ಸಹಾಯ ಮಾಡ್ತಿಲ್ಲ ನೀವು.
ನಾನಾ? ನಾನ್ ಏನ್ ಸಹಾಯ ಮಾಡ್ಬೇಕು ಹೇಳು?
ನನ್ ಪರವಾಗಿ ಮಾತಾಡ್ಬೇಕು. ಅವ್ರು ನನ್ನ ತುಂಬಾ ಇರಿಟೇಟ್ ಮಾಡ್ತಿದ್ದಾರೆ.
ಬಾ ನಡಿ, ಅದ್ ಯಾವ ತೋರ್ಸು, ಮಾತಾಡ್ತೀನಿ ನಿನ್ ಪರ ನಾನು ಇವತ್ತು.
ಅದ್ ಯಾವನೋ ಅಲ್ಲ, ನಿಮ್ಮಮ್ಮ.
ಅಮ್ಮನ? ಏ ಅಮ್ಮಂದಿರುತ್ತೆ, ನಾನು ನಿಲ್ಲಲ್ಲ ನಾನು.
ಮತ್ತೆ ನಾನು ಏನ್ ಮಾಡಿ ಸಾಯ್ಲಿ ಮನೋಜ್? ನನಗೂ ಎಲ್ಲೂ ಒಂದ್ ರೂಪಾಯಿ ಕೂಡ ಸಿಗ್ತಿಲ್ಲ. ಅವ್ರಿಗೆ ಚೇನ್ ಕೊಟ್ಟಿದ್ದಕ್ಕೆ ತಾನೆ ನಾನ್ ಈ ಕಷ್ಟ ಪಡ್ತಿರೋದು.
ಮೂರು ಅಂತ ಯಾರು ಹೇಳಿದ್ರು ನಿನ್ಗೆ? ಏ, ನೀನ್ ಮಾಡೋ ಕೆಲ್ಸ ಎಲ್ಲ ಬರೀ ಸಮಸ್ಯೆಗಳೇ ಅಪ್ಪ. ಏ ಬರೀ ಸುಳ್ಳು ಹೇಳ್ಕೊಂಡೆ ಓಡಾಡ್ತಿದ್ಯಾ ರೋಹಿಣಿ ನೀನು. ಆ ಛಾಯೆ ದುಡ್ಡು ಕೊಟ್ಟಾಗ ಆ ಸೂರ್ಯನ ಮುಖದ ಮೇಲೆ ಗರಿ ಗರಿ ನೋಟ್ನ ಎಸ್ ಮಾಡೋಣ ಅಂತ ಹೇಳ್ದೆ, ನೀನು ಅಲ್ಲೂ ಸುಳ್ಳು ಹೇಳ್ದೆ, ಅಪ್ಪನ ವಿಷಯದಲ್ಲೂ ಸುಳ್ಳು ಹೇಳ್ದೆ. ಇವಾಗ ಈ ಚೈನ್ ತಗೊಬಂದು ಇದ್ರಲ್ಲೂ ಸಮಸ್ಯೆ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟೆ. ಪಾಪ ಅಮ್ಮ ಅವರಾಗಿರೋದಕ್ಕೆ ಇದನ್ನೆಲ್ಲ ತಡ್ಕೊಂಡಿದ್ದಾರೆ. ಅವ್ರ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರೆ
ತಡ್ಕೋತಾ ಇರ್ಲಿಲ್ಲ ಅಲ್ವಾ? ಹಾ, ತಡ್ಕೋತಾ ಇರ್ಲಿಲ್ಲ.
ಎಲ್ಲಾ ಸಮಸ್ಯೆಗೂ ನಾನೇ ಕಾರಣ. ಕಳಿಸ್ಬಿಡಿ ನನ್ನ, ನಾನ್ ಯಾಕೆ ಬೇಕು ನಿಮ್ಗೆ?
ಏ ರೋಹಿಣಿ, ನಾನು ಹಾಗೆಲ್ಲ ಹೇಳಿದ್ದು. ನೋಡು, ನಾನು ಅಮ್ಮನ ವಿರುದ್ಧ ನಿಲ್ಲಲ್ಲ. ಅದನ್ ಬಿಟ್ಟು ನೀನ್ ಬೇರೆ ಏನ್ ಸಹಾಯ ಬೇಕಾದ್ರೂ ಕೇಳು, ನಾನು ಮಾಡ್ತೀನಿ. ರೋಹಿಣಿ, ನಾನು ಯಾವತ್ತೂ ನಿನ್ ಕೈ ಬಿಡಲ್ಲ.
Thanks Manoj, ಹೇಗಾದ್ರೂ ಮಾಡಿ ಆ ಒಂದ್ ಲಕ್ಷ.
ಹಾ, ಲೊಟ್ಟೆ ಯಾಕೆ ಬಂದ್ಬಿಡು, ಅಷ್ಟೊಂದು ಅಮೌಂಟ್ ನನ್ನ ಹತ್ರ ಎಲ್ಲಿದೆ?
ಯಾವತ್ತು ಕೈ ಬಿಡಲ್ಲ ಅಂದ್ರಿ.
ಓ, ಹಂಗನ್ಬಿಟ್ಟು ನೀನ್ ಹಿಂಗೆಲ್ಲ ಅಟ್ಕಾಯಿಸ್ಕೊಂಡ್ಬಿಟ್ರೆ?
ಮನೋಜ್, ಶೋರೂಮ್ ದುಡ್ಡು ಯಾವ್ದಾದ್ರೂ ಇದ್ರೆ.
ಹ್ಮ್ ಏನ್ ರೋಹಿಣಿ ನೀನು? ಅಲ್ಲ, ಒಂದ್ ಐಟಮ್ಸ್ ಏನಾದ್ರೂ ಪ್ರತಿ ಒಂದಕ್ಕೂ ಲೆಕ್ಕ ಕೊಡ್ತಾ ಇದೀನಿ ಅಪ್ಪ ಅಮ್ಮಂಗೆ. ಅಕಸ್ಮಾತ್ ಏನಾದ್ರೂ ನಾನ್ ನಿನ್ಗೆ ಒಂದ್ ಲಕ್ಷ ಕೊಟ್ಟಿರೋದು ಅಮ್ಮಂಗೆ ಏನಾದ್ರು ಗೊತ್ತಾಗ್ಬಿಟ್ರೆ ಅಮ್ಮ ಏನಿಲ್ಲ ಅಷ್ಟೇ ಮೇಲೆ ಅದಕ್ಕೂ ಫೈನ್ ಹಾಕ್ಬಿಟ್ಟು ಎರಡ್ ಲಕ್ಷ ವಸೂಲಿ ಮಾಡ್ಬಿಡ್ತಾರೆ. ಅವಾಗ ಎಲ್ಲಿ ತಂದ್ಕೊಡ್ತೀಯ ದುಡ್ಡ ನೀನು?
ಹಾಗಾದ್ರೆ ಈ ಹೋರಾಟದಲ್ಲಿ ನಾನು ಒಂಟಿನ?
ಏ ಇಲ್ಲ ಇಲ್ಲ ಇಲ್ಲ, ಹಂಗೆಲ್ಲ ಏನಾಗಲ್ಲ. ಇರು ಇರು, ಒಂದು ಒಳ್ಳೆ ಐಡಿಯಾ ಕೊಡ್ತೀನಿ. ಆ ರೋಹಿಣಿ, ನೀನ್ ಯಾಕೆ ರವಿನೋ ಶ್ರುತಿನ ಕೇಳ್ಬಾರ್ದು?
ತುಂಬಾ ಕೇವಲವಾಗಿ ಮಾತಾಡ್ತಾರೆ.
ಏ, ಅವ್ರೇನು ಸೂರ್ಯನ ಮೀನನ ಕೇವಲ ಮಾತಾಡಕ್ಕೆ? ಅವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಹೆಂಗ್ ಖರ್ಚು ಮಾಡ್ಬೇಕು ಅಂತ ಗೊತ್ತಿಲ್ದೆ ಸೂರ್ಯ ಮೀನ ಕೇಳ್ದಾಗೆಲ್ಲ ಕೊಡ್ತಾ ಇದಾರೆ. ಹೋಗು, ಹೋಗ್ ಕೇಳು, ನಿಜವಾಗ್ಲೂ ಕೊಡ್ತಾರೆ.
ಮನೋಜ್, ನನಗೆ ಯಾಕೋ ಭಯ ಆಗ್ತಿದೆ, ನೀವು ನನ್ ಜೊತೆಗ್ ಬರ್ತೀರಾ?
ಹ್ಮ್ ಏ, ನಾನೇನ್ ಬೇಕಾದ್ರೆ ನನ್ ಮಗನ ಅವ್ರ ಹತ್ರ ಹೋಗಿ ಕೈ ಚಾಚಕ್ಕೆ ಅಲ್ಲ, ನೀನ್ ಹಂಗಲ್ಲ. ಆದ್ರೆ ನಾನು ಐದು degree Manoj Kumar business man Rohini. ಅಲ್ಲ, ನಾನು ಹೋಗಿ ಅವ್ರ ಮುಂದೆ ಕೈ ಚಾಚಿದ್ರೆ ನನ್ ಪ್ರೆಸ್ಟೇಜ್ ಏನಾಗುತ್ತೆ ಹೇಳು? ಹೋಗ್ ತೀರ ಕೇಳ್ಕೊ. ನನ್ಗೆ ನಿದ್ದೆ ಮಾಡಕ್ ಇನ್ನೂ ಹತ್ತು ನಿಮಿಷ ಟೈಮ್ ಇದೆ, ನಾನು ಅಷ್ಟರಲ್ಲಿ ರೀಲ್ಸ್ ನೋಡ್ತಾ ಇರ್ತೀನಿ. ಹೋಗ್ ಹೋಗ್ ಕೇಳ್ಕೊಂಬರ ಹೋಗಿ. ಇನ್ನು ಫೋನ್ ಎಲ್ಲ ಇಟ್ಟಲ್ಲ. ಹಾ ನೋಡ, ಫೋನ್ ಇದೆ, ಕೊಟ್ಬಿಡು ಹೋಗಮ್ಮ. ಹಂಗೆ ಫ್ಯಾನ್ ಆನ್ ಮಾಡ್ಬಿಡು. ಇಲ್ಲ ಇವಳ ಕೋಪಕ್ಕಿರ್ಬೇಕು.
ಗುಡ್ ಮಾರ್ನಿಂಗ್ ನೀತು. ಹಾ ಹಾ ಹೊರಡ್ತಾ ಇದ್ದೀನಿ. ಎಸ್ ನೀತು, ಸಾರಿ ಲೇಟ್ ಆಗೋಯ್ತು. ಹಾ ಬೇಗ ಬರ್ತೀನಿ. ಹಾ ಬೇಗ ಬರಕ್ ಹೇಳಿದ್ದೆ, ಬಟ್ ಸ್ವಲ್ಪ ಲೇಟ್ ಆಗೋಯ್ತು. I am really sorry. ಬೇಗ ಬರ್ತಾ ಇದ್ದೀನಿ. ಶ್ರುತಿ, ಶ್ರುತಿ, ನಾನು ಕೆಲ್ಸಕ್ಕೆ ಹೊರಟೆ.
ಬೇಡ ಅಂದ್ರೆ ನನ್ ಮಾತ್ ಕೇಳ್ತೀಯಾ?
ಕೇಳಲ್ಲ,
ಮತ್ತೆ ಹೊರಡೋದನ್ನ ನನಗೆ ಯಾಕೆ ಹೇಳ್ತೀಯಾ? ನಿನಗೆ ಸ್ವಾಭಿಮಾನ ಅನ್ನೋದೇ ಇಲ್ಲ. ಇದು ಫೋನ್ ಬಂದಿದ ತಕ್ಷಣ ತಾನಾಗೆ ಬೆನ್ ಬಗ್ಬಿಡತ್ತಲ್ಲ.
ಅದು ಕೆಲ್ಸದ ಮೇಲೆ ಇರೋ ಭಕ್ತಿ.
ಕೆಲ್ಸ ಕೊಟ್ಟಾದ್ಮೇಲೆ ಇಲ್ವೋ?
ನಿನ್ನ ಹತ್ರ ಮಾತಾಡಕ್ಕಾಗಲ್ಲ, ನನ್ ಟೈಮ್ ಆಯ್ತು, ನಾನು ಹೊರಡ್ತೀನಿ.
ಒಳಗ್ ಬರ್ಲಾ?
ಬನ್ನಿ ಅದ್ಗೆ. ಏನದ್ಗೆ ಏನಾಯ್ತು?
ಶ್ರುತಿ ಜೊತೆ ಮಾತಾಡ್ಬೇಕಿತ್ತು.
ಸರಿ, ನೀವು ಮಾತಾಡಿ. ಶ್ರುತಿ, ನಾನು ಹೊರಡ್ತೀನಿ. ಆಯ್ತು.
ಸಂಜೆ ಇದೆ ನಿನಗೆ ಮಾರಿ ಹಬ್ಬ. ಹೇಳಿ ರೋಹಿಣಿ ಅವರೇ, ಆ ನಾವ್ ಕಿಚನ್ಗೆ ಹೋಗೋಣ, ಕಾಫಿ ಕುಡಿತಾ ಮೂರ್ ಜನ ಒಳ್ಳೆ ಗಾಸಿಪ್ ಮಾಡೋಣ. ಹ್ಮ್?
ಇಲ್ಲ, ಅದು ನಾನ್ ನಿಮ್ ಜೊತೆ ಪರ್ಸನಲ್ ಆಗಿ ಮಾತಾಡೋದಕ್ ಬಂದೆ. ನಾನು ಅತ್ತೆ ಖುಷಿ ಪಡ್ತಾರೆ ಅಂತ ಚೈನ್ ತಂದ್ಕೊಟ್ಟೆ.
ಆದ್ರೆ ಆಚೆ ಏನು ಕದ್ದಿದ್ದು ಅಂತ ಹೋಯ್ತಲ್ಲ.
ಆದ್ರೆ ಅತ್ತೆ ಇವಾಗ
ನಿಮ್ ಹತ್ರ ಒಂದ್ ಲಕ್ಷ ರೂಪಾಯಿ ಫೈನ್ ಕೇಳ್ತಾ ಇದಾರೆ.
ತುಂಬಾ ಕಡೆ ಅರೇಂಜ್ ಮಾಡೋದಕ್ ನೋಡ್ದೆ ಶ್ರುತಿ, ಆದ್ರೆ ಆಗ್ತಿಲ್ಲ. ನನ್ ಕಷ್ಟ ನಿಮ್ಗೆ ಗೊತ್ತಿದೆ, ಏನಾದ್ರೂ ಹೆಲ್ಪ್ ಮಾಡೋದಕ್ಕಾಗತ್ತಾ? ತುಂಬಾ ದಿನ ಸತಾಯಿಸಲ್ಲ, ನಿಮ್ ದುಡ್ಡನ್ನ ಬೇಗ ವಾಪಸ್ ಕೊಟ್ಬಿಡ್ತೀನಿ. ಪ್ಲೀಸ್, ಒಂದ್ ಲಕ್ಷ ರೂಪಾಯಿ ಸಿಗ್ಬೋದಾ?
ರೋಹಿಣಿ ಅವ್ರೆ, ನಿಮ್ ಕಷ್ಟ ನನಗೆ ಗೊತ್ತಿದೆ, ನಿಮ್ಗ್ ಮೋಸ ಆಗಿರೋದು ನನಗೆ ಚೆನ್ನಾಗ್ ಗೊತ್ತಿದೆ. ಅಂಡ್ ಆಲ್ಸೋ ಅತ್ತೆ ನಿಮ್ ಹತ್ರ ಮಾಡ್ತಿರೋ ದಬ್ಬಾಳ್ಕೆನ ನನಗೆ ಚೆನ್ನಾಗ್ ಗೊತ್ತಿದೆ. ಅಂಡ್ ನೀವ್ ಕೇಳ್ತಿರೋ ಒಂದ್ ಲಕ್ಷ ರೂಪಾಯಿ ಕೂಡ ನನ್ನ ಹತ್ರ ಇದೆ. ಹ್ಮ್ ಆದ್ರೆ ನಾನ್ ನಿಮಗ್ ದುಡ್ಡು ಕೊಡಲ್ಲ.
ಶ್ರುತಿ,
ಏನ್ ಸುಮ್ ಸುಮ್ನೆ ನಾನ್ ನಿಮ್ಗೆ ಯಾಕೆ ದುಡ್ಡು ಕೊಡ್ಲಿ? ಫಸ್ಟ್ ಆಫ್ ಆಲ್ ರೋಹಿಣಿ ಅವರೇ, ಇದ್ರಲ್ಲಿ ನಿಮ್ ತಪ್ಪು ಏನಿದೆ ಅಂತ? ಗಾಡಿನ ನಾವೇ ದುಡ್ಡು ಕೊಟ್ಟು ತಗೊಂಡು ಡ್ರಿಂಕ್ ಅಂಡ್ ಡ್ರೈವ್ ಅಲ್ಲಿ ನಾವ್ ಸಿಕ್ಕಾಕೊಂಡು ನಮ್ ಗಾಡಿನ ಫೈನ್ ಕೊಟ್ಟು ನಾವೇ ತಗೊಂಡ್ ಹೋಗ್ತೀವಲ್ಲ, ಹಾಗ ಇದು?
ಇದ್ ಹಾಗೆ ಆಗಿದೆ ಶ್ರುತಿ.
ಆದ್ರೆ ಗಾಡಿನೂ ಇಲ್ಲ, ಈ ಕಡೆ ಫೈನು ಕೊಡಿ ಅಂದ್ರೆ ಏನರ್ಥ?
ನಾನ್ ಅದನ್ನ ಹೇಗ್ ಹೇಳಿದ್ರು ಅವ್ರು ಅರ್ಥ ಮಾಡ್ಕೋತಿಲ್ಲ.
ಅಯ್ಯೋ, ಅದನ್ನ ಅತ್ತೆ ಯಾಕೆ ಅರ್ಥ ಮಾಡ್ಕೋಬೇಕು? ನಿಮ್ ನೋವು ನಲಿವಲ್ಲಿ ಪಾರ್ಟ್ನರ್ಶಿಪ್ ಅಲ್ಲಿ ಇರ್ತೀನಿ ಅಂತ ಸೆವೆನ್ ಸ್ಟೆಪ್ಸ್ ಹಾಕಿರೋದು ನಿಮ್ ಹಸ್ಬೆಂಡ್ I degree Manoj ಅವರು. ಅವ್ರು ಬಂದು ನಿಮ್ ಪರವಾಗಿ ಮಾತಾಡ್ಬೇಕು.
ಅವ್ರ ಅದಕ್ಕೆ ರೆಡಿ ಇಲ್ಲ ಶ್ರುತಿ, ಪ್ಲೀಸ್. ಇದೇ ಕಷ್ಟ ಮೀನಾ ಅವ್ರಿಗೆ ಬಂದಿದ್ರೆ ನೀವ್ ಹೆಲ್ಪ್ ಮಾಡ್ತಿರ್ಲಿಲ್ವಾ?
ಅವ್ರು ಕೇಳಕ್ಕಿಂತ ಮುಂಚೆನೆ ನಾನು ಹೆಲ್ಪ್ ಮಾಡ್ತಿದ್ದೆ. ಯಾಕಂದ್ರೆ ಮೀನಾ ಅವರು ಯಾರನ್ನೋ ಒಲ್ಸ್ಕೋಬೇಕು ಅಂತ ಲಂಚ ಕೊಡೋ ಹೆಣ್ಣಲ್ಲ. ನಿಷ್ಠೆಯಿಂದ ಕೆಲಸ ಮಾಡೋದಿಕ್ಕೂ ಪ್ರತಿಷ್ಠೆಯಿಂದ ಕೆಲಸ ಮಾಡೋದಿಕ್ಕೂ ಡಿಫ್ರೆನ್ಸ್ ಇದೆ ರೋಹಿಣಿ ಅವರೇ. ರೆಕ್ಕೆ ಕಟ್ಟಾಗಿದೆ ಅಂತ ಕಣ್ಣೀರ್ ಹಾಕ್ತಿರೋ ಗಿಣಿ ನೀವು. ದಾರ ಇಲ್ದೇ ಇದ್ರು ಹಾರೋದ್ ಬಿಡಲ್ಲ ಅನ್ನೋ ಗಾಳಿಪಟ ಅವರು. ಹ್ಮ್ ದಯವಿಟ್ಟು ನಿಮ್ಮನ್ನ ಮತ್ತೆ ಅವ್ರನ್ನ ಕಂಪೇರ್ ಮಾಡಿ ಸಾಲ ಕೇಳ್ಬಿಡಿ.
ಸರಿ, ಅವ್ರ ವಿಷಯ ಬೇಡ. ಆ, ನನಗ್ ದುಡ್ಡು ಕೊಡ್ಬೋದಲ್ವಾ? ಸಾಲ ಅಂತ ಕೊಡಿ ಶ್ರುತಿ, ನಾನ್ ವಾಪಸ್ ಕೊಡ್ತೀನಿ.
ನನಗ್ ಕೊಡೋದನ್ನ ನೀವ್ ಅತ್ತೆ ಕೊಡ್ಬೋದಲ್ವಾ ರೋಹಿಣಿ ಅವರೇ? ನಿಮ್ ಹತ್ರ ದುಡ್ಡು ಕೊಟ್ಟು ಕೆಟ್ಟವಳಾಗೋದ್ಕಿಂತ ಕೊಡ್ದೇನೆ ಕೆಟ್ಟವಳಾಗೋದು ಒಳ್ಳೇದು.
Thanks. ನಿಮ್ಮನ್ ಕೇಳಿದ್ರೆ ಸಹಾಯ ಆಗ್ಬೋದು ಅಂತ ಅನ್ಕೊಂಡೆ, ಬಟ್ ನೀವು.
ರೋಹಿಣಿ ಅವರೇ, ಮೀನಾ ಅವರಿಗೆ ಇದೇ ತರ ಸೇಮ್ ಪ್ರಾಬ್ಲಮ್ ಬಂದಿದ್ರೆ ಪಕ್ಕ ಸೂರ್ಯ ಅವರು ಹೆಲ್ಪ್ ಮಾಡಿರೋರು. ಈಗ ನಿಮ್ಗಿರೋ ಆಪ್ಷನ್ ಮನೋಜ್ ಒಬ್ರೆ, ಅವ್ರ ಹತ್ರನೇ ದುಡ್ಡು ಕೇಳಿ.
Thanks for your advice.
ಲೇ, ಕೆಲಸದಿಂದ ಮನೆಗ್ ಬರ್ತೀಯ, ನನ್ನ ಹತ್ರ ಮನೆಗ್ ಬರ್ಬೇಕು ಕಣೆ. ಈ ಮುಖ ಓದಿಸ್ಕೊಂಡು ಕುಂಕುಮತ್ತ ಬರೋದಲ್ಲ. ಹೌದು, ಕೆಲ್ಸಕ್ಕೆ ಹೋಗಿದ್ಯಾ ಅಥವಾ ಎಲ್ಲಾರು ಸುಧಾರ್ಕೊಂಡ್ ಬರ್ತಾ ಇದೀಯಾ?
ಕೆಲ್ಸಕ್ಕೆ ಹೋಗಿದ್ದೆ. ಸಾಕ್ಷಿ ಬೇಕಾ? ಹೋಗ್ ನೀನ್ ಅಳಿಯನ್ ಕೇಳ್ಕೊ.
ಅವ್ರೇನಕ್ ಬಂದಿದ್ರು?
ಇಂಟರ್ವ್ಯೂ ತಗೊಳಕ್ಕೆ.
ಅದ್ ಏನ್ ಮಾತಾಡ್ತಿದ್ಯಾ, ಸ್ವಲ್ಪ ಅರ್ಥ ಆಗೋಗ್ ಮಾತಾಡೆ.
ನನಗೆ ಇವತ್ತೊಂದು ಸತ್ಯ ಗೊತ್ತಾಯ್ತು, ಅದನ್ನ ಮಾತಾಡೋಣ ಅಂತ ಬಂದೆ.